ಸಿನಿಮಾ ಒಪ್ಕೊಳ್ತೀರಾ, ಫೋಟೋ ಶೂಟ್ ಆಗುತ್ತೆ, ಫೋಟೋ ಶೂಟಲ್ಲೂ ಸಖತ್ತಾಗಿ ಕಾಣಿಸ್ತೀರಾ, ಹಾಟ್ ಹಾಟಾಗಿ ಕಾಣಿಸ್ತೀರಾ. ಆ್ಯಂಡ್ ಇನ್ನೊಂದು ಹೆಂಗೆ ಗೊತ್ತಾ, ಯಾವುದೇ ಹೀರೋಯಿನ್ ಆದರೂ ಸಹ ದೊಡ್ಡ ಸ್ಟಾರ್ ಜೊತೆ ಸಿನಿಮಾ ಮಾಡಬೇಕು, ನನ್ನ ಎಂಟ್ರಿ ದೊಡ್ಡ ಸ್ಟಾರ್ ಜೊತೆ ಇರಬೇಕು ಅಂತ. ಬಟ್ ಇದು ಅವರು ನ್ಯೂ ಕಮರ್, ನೀವು ನ್ಯೂ ಕಮರ್, ಸೊ ಹೇಗೆ ಒಪ್ಕೊಂಡ್ರಿ? ಓಕೆ ಆಯಿತು ಅಂತ ಹೇಳಿದ್ರ, ನಿಮ್ಮ ಅಮ್ಮನ್ನ ಕೇಳಿದ್ರಾ, ನಿಮ್ಮ ಚಿಕ್ಕಮ್ಮನ್ನ ಕೇಳಿದ್ರ? ಯಾಕಂದರೆ ಎಲ್ಲ ಫಿಲ್ಮಿ ಬ್ಯಾಕ್ಗ್ರೌಂಡು.
ಇಲ್ಲ, ನಮ್ಮ ಮನೇಲಿ ಏನೇ ನಿರ್ಧಾರ ತೊಗೊಬೇಕು ಅಂದ್ರೂ ಪ್ರತಿಯೊಬ್ಬರ ಒಂದು ಫೀಡ್ಬ್ಯಾಕ್ ಇದ್ದೇ ಇರುತ್ತೆ.
ಹಾಂ ಹ್ಞೂ
ಸೊ ಎಲ್ಲರೂ ಕೇಳಿಕೊಂಡೆ ನಾನು ಎಲ್ಲವನ್ನು ಮಾಡೋದು. ಆ್ಯಂಡ್ ನ್ಯೂ ಕಮರ್ ಆದರೆ ಏನಂತೆ, I mean ಇವಾಗ ನಾನೇ ನ್ಯೂ ಕಮರ್, ನನಗೆ ಒಂದು ಅವಕಾಶ ಕೊಡ್ತಾ ಇದ್ದಾರೆ ಅಂದರೆ ಅವರು ಅವ್ರ ಮಗ.
ಹ್ಞೂ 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 ಹ್ಞೂ
ಆ್ಯಂಡ್ ಅದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಸಮರ್ಜಿತ್ ಲಂಕೇಶ್ಗೆ ನಾನು ಇಂದ್ರಜಿತ್ ಲಂಕೇಶ್ ಅವರ ಪುತ್ರ, ನನಗೆ ಒಂದು ದಿಗ್ಗಜರ ಬ್ಯಾಕ್ಗ್ರೌಂಡಿಂದ ಬರ್ತೀನಿ ಅಥವಾ ನನ್ನ ಕುಟುಂಬ ತುಂಬ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಿದೆ ಅನ್ನೋ ಒಂದು ಹೆಡ್ ವೆಯ್ಟ್ ಇಲ್ಲ.
ಹ್ಞೂ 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 ಹ್ಞೂ.
ಸೊ ಹಾಗಾಗಿ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ನನಗೆ ಇನ್ನೂ ತುಂಬ ಖುಷಿ ಆಯಿತು.